ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಕೈವಾರ ತಾತಯ್ಯನವರ ಒಂದು ಸಮಾಧಿ ಮಂದಿರ. ಹಾಂ, thank you. ಹಾಂ,
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಿಖನಸ ಪರಬ್ರಹ್ಮಣೇ ನಮಃ. ಶ್ರೀ ಅಮರನಾರಾಯಣ ಸ್ವಾಮಿ ಪರಬ್ರಹ್ಮಣೇ ನಮಃ. ಇದು ಕೃತಯುಗದಲ್ಲಿ ದೇವೇಂದ್ರ ಪ್ರತಿಷ್ಠೆ. ದೇವೇಂದ್ರ ವೃತ್ರಾಸುರ ಎಂಬ ರಾಕ್ಷಸನ ವಧೆ ಮಾಡ್ತಾನೆ. ಬ್ರಹ್ಮಹತ್ಯೆ ದೋಷ ಪ್ರಾಪ್ತ ಆಗುತ್ತೆ. ಗುರುಗಳ ಹತ್ರ ಹೋಗಿ ಪ್ರಶ್ನೆ ಮಾಡಿದ್ರೆ ಏಕ ಮುಹೂರ್ತದಲ್ಲಿ ಪಂಚನಾರಾಯಣ ಪ್ರತಿಷ್ಠೆ ಮಾಡಿದರೆ ಈ ದೋಷ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಕೈವಾರದ ಅಮರನಾರಾಯಣ, ಅಮರಾಂಧ್ರ ದೇವೇಂದ್ರ ತನ್ನ ಸ್ವಹಸ್ತದಿಂದ ಈ ಮೂರ್ತಿನ ಪ್ರತಿಷ್ಠೆ ಮಾಡಿರೋದಕ್ಕೋಸ್ಕರ ಅಮರ ನನ್ನ ಹೆಸರು ಇರಬೇಕು ಅಂತ ಅಮರನಾರಾಯಣ ಅಂತ ನಾಮಾಂಕಿತ ಆಯಿತು. ಅದೇ ಥರ ಯಗವಕೋಟೆ ವೀರನಾರಾಯಣ, ಬೂದಿಗೆರೆ ದೇಶನಾರಾಯಣ, ಎಲ್ಲೋಡು ಆದಿನಾರಾಯಣ, ಗದಗ್ ಲಕ್ಷ್ಮೀನಾರಾಯಣ ಅಂತ ಈ ಐದು ಕಡೆ ಏಕ ಮುಹೂರ್ತ,
ಗದಗಲ್ಲಿ ಇಲ್ಲ ಎಲ್ಲ ಒಟ್ಟು ಒಂದೇ ಸರಿ
ಒಂದೇ ಮುಹೂರ್ತದಲ್ಲಿ ಇಲ್ಲಿ ದೇವೇಂದ್ರ ಪ್ರತಿಷ್ಠೆ, ಈ ಮಿಕ್ಕ ಇದು ದೇವತೆಗಳೆಲ್ಲ ಅಲ್ಲಲ್ಲಿ ಇದು ಪ್ರತಿಷ್ಠೆ ಮಾಡಿರೋದು ಒಂದು.
ಒಂದು
ಇನ್ನೊಂದೇನೆಂದರೆ ಇಲ್ಲಿ ದ್ವಾರಪಾಲಕರು ಇಲ್ಲ. ಸನಕ್ ಸನಂದಾದಿ ಮಹರ್ಷಿಗಳು ದೇವರ ದರ್ಶನಕ್ಕೆ ಬಂದರೆ ಜೈ ವಿಜಯರು ತಡೆ ಮಾಡ್ತಾರೆ.
ಅಹರ್ನಿಶಾದಿಗಳು ನಾವು ಈ ದೇವರ ಇದರಲ್ಲಿ ಇರೋದು, ನಮಗೆ ದರ್ಶನ ಇಲ್ಲ ಅಂದರೆ ಮಿಕ್ಕ ಜನಗಳಿಗೆ ನೀವು ಏನಿರುತ್ತೆ ಅಂತ ಅವ್ರು ಶಾಪ ಕೊಡ್ತಾರೆ. ನೀವು ಭೂಲೋಕದಲ್ಲಿ ಹಿರಣ್ಯಾಕ್ಷ ಹಿರಣ್ಯಕಶ್ಯಪನಾಗಿ ಹುಟ್ಟೋಗಿ ಅಂತ ಶಾಪ ಕೊಡ್ತಾರೆ. ಪ್ರತಿಷ್ಠೆ ಕಾಲದಲ್ಲಿ ವೈಕುಂಠದಲ್ಲಿ ದ್ವಾರಪಾಲಕರಿಲ್ಲ, ಇಲ್ಲೂ ಇಲ್ಲ, ಇದು ಈ ಒಂದು ಕಡೆ ಇಲ್ಲ.
ಇದೊಂದು ಕಡೆ ಇಲ್ಲ,
ಅಂದರೆ ಈ ಐದು ಕಡೆನೂ ಆ್ಯಕ್ಚುಲಾಗಿ ಇಲ್ಲ, ಬಟ್ ಇವಾಗ ಎಲ್ಲ ಹೊಸ ಕಡೆ ಎಲ್ಲೆಲ್ಲೋ ಇಟ್ಕೊಂಡಿದ್ದಾರಂತೆ, ಅದು ನಾವು ನೋಡಿ ಎಲ್ಲ ಏನಿಲ್ಲ.
ಇಲ್ಲ,
ಇದು ಒಂದು ಕೃತಯುಗದ್ದಿದು. ತ್ರೇತಾಯುಗದಲ್ಲಿ ಇಲ್ಲಿ ರಾಮರಿದ್ದಾರೆ, ಅಲ್ಲಿ ಇಲ್ಲಲ್ಲ ಒಳಗಡೆನೆ. ಈ ಕಡೆ ನೋಡಿದ್ರೆ ಅಲ್ಲಿ ಕೂತ್ಕೊಂಡಿರೋ ಜಾಗದಲ್ಲಿ ಆ ಕಡೆ ಮಧ್ಯೆ ಸೀತಾ, ಮುಂದ್ಗಡೆ ರಾಮರು, ಹಿಂದ್ಗಡೆ ಲಕ್ಷ್ಮಣ ಸ್ವಾಮಿ. ಇದು ಅರಣ್ಯವಾಸ ಬರ್ತಾರೆ ಅವರು. ಅರಣ್ಯವಾಸ ಬಂದಾಗ ಇಲ್ಲಿ ಬಂದು ಹೋಗಿದ್ದಾರೆ ಇಲ್ಲಿ ಆಂಜನೇಯ, ಅದೊಂದು ವಿಶೇಷ ತ್ರೇತಾಯುಗದಲ್ಲಿ ರಾಮರದು. ಅದು ಇಲ್ಲಿಂದ ಮುಂದೆ ಕಿಷ್ಕಿಂದೆ, ಕಿಷ್ಕಿಂದೆಯಲ್ಲಿ ಆಂಜನೇಯನ ಭೇಟಿಯಾಗೋದು, ರಾಮರನ್ನ ದರ್ಶನ ಕೊಡೋದು ಆವಾಗಲೇ ಆಂಜನೇಯನಿಗೆ.
ಆಗಲೇ ಪ್ರಥಮ ಬಾರಿ ಭೇಟಿ ಆಗುವಂಥದ್ದು.
ಹೌದು. ಏನಂದರೆ ಇದು ಹಿಂದೆ ಏಕಚಕ್ರ ನಗರ, EKACHAKRAPURA ಐದು ವರ್ಷ ಎಪ್ಪತ್ತಾರು ವರ್ಷ ಆಯಿತು.
EKACHAKRAPURA, ಸಂಜೀವಿನಿ ಸಮಾಧಿ.
ಹ್ಞೂ, ಜೀವ ಸಮಾಧಿ.
ಜೀವ ಸಮಾಧಿ
ಹೌದು. ಇದು ಕೈವಾರದ ವಿಶೇಷ.
ಪ್ಲೀಸ್ ಹೇಳಿ.
ಈ ಕೈವಾರದಲ್ಲಿ ನಾಲ್ಕು ಯುಗಗಳಲ್ಲಿ ನಾಲ್ಕು ದೇವಸ್ಥಾನಗಳು ಸ್ಥಾಪನೆ ಮಾಡಿರ್ತಾರೆ.
ಹ್ಮ್ ಹ್ಮ್
ಕೃತಯುಗದಲ್ಲಿ ದೇವೇಂದ್ರ ಬಂದು ವೃತ್ರಾಸುರ ಎಂಬ ರಾಕ್ಷಸನ ಸಂಹಾರ ಮಾಡಿ ಅಮರನಾರಾಯಣ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ.
ಹ್ಮ್ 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 ಹ್ಮ್
ತ್ರೇತಾಯುಗದಲ್ಲಿ KAIWAR BETTA ಮೇಲೆ ರಾಮ ಲಕ್ಷ್ಮಣ ಸೀತೆ ಎಲ್ಲ ಅರಣ್ಯವಾಸ ಹೋಗಿ ಆಗ ಸೀತೆಗೆ ತುಂಬ ಬಾಯಾರಿಕೆ ಆಗುತ್ತೆ.
ಹ್ಮ್ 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 ಹ್ಮ್
ಆ ಸಮಯದಲ್ಲಿ ಲಕ್ಷ್ಮಣ ಒಂದು ದೊಡ್ಡ ಬಂಡೆಗೆ ಬಾಣ ಪ್ರಯೋಗವನ್ನು ಮಾಡುತ್ತಾನೆ.
ಹ್ಮ್
ಆ ಬಾಣ ಪ್ರಯೋಗ ಮಾಡಿದ ನಂತರ ಅಲ್ಲಿ ಹದಿನೆಂಟು ಅಡಿ ಆಳವಿದ್ದು ನೀರು ಉತ್ಪತ್ತಿಯಾಗುತ್ತೆ.
ಹ್ಮ್ ಹ್ಮ್
ಲಕ್ಷ್ಮಣ ತೀರ್ಥ ಅಂತೇಳಿ ಅದಕ್ಕೆ ಹೆಸರಾಗಿರ್ತದೆ.
ಹ್ಮ್
ಇದು ತ್ರೇತಾಯುಗದಲ್ಲಿ ನಡೆತಕ್ಕಂಥದ್ದು.
ಹ್ಮ್
ದ್ವಾಪರಯುಗದಲ್ಲಿ ಪಾಂಡವರು ಅರಣ್ಯವಾಸ ಬಂದು ಬಕಾಸುರ ರಾಕ್ಷಸನ ಸಂಹಾರ ಮಾಡಿ ಬೆಟ್ಟದಲ್ಲಿ ಒಂದು ಗುಹೆಯಲ್ಲಾಗಿ ಬಲೆ ಬಂಡೆ ಮುಚ್ಚಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಬಕಾಸುರ ಶಿವಭಕ್ತರಾಗಿದ್ದರಿಂದ ಆ ಸಂಹಾರ ಮಾಡೋದಕ್ಕೆ ಹೋಗಿ ಆ ದೋಷ ಪರಿಹಾರಕ್ಕೋಸ್ಕರವಾಗಿ ಇಲ್ಲಿ ಐದು ಜನ ಪಾಂಡವರು ಐದು ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ.
ಹ್ಮ್ ಅಂದ್ರೆ ಆತ ಶಿವಭಕ್ತನಾಗಿದ್ರಿಂದ ಆತನ ವಧೆ ಮಾಡಿದ್ದಕ್ಕೆ ಅದು ಪಾಪದೋಷ ಬರುತ್ತೆ.
ಪಾಪ ದೋಷ
ಒಂದು ವೇಳೆ ಶಿವಭಕ್ತನಾಗದಿದ್ರೆ ಯಾವುದೇ ಪಾಪ ಬರ್ತಿರ್ಲಿಲ್ಲ ಹಾಗಾದ್ರೆ. ಓಕೆ, ಇದು ವಿಷಯ. ಹ್ಮ್ ಹ್ಮ್
ಬಕಾಸುರನಿಗೆ ಸಂಹಾರ ಮಾಡಿದ ಉಪದೇಶ ಆ ದೋಷ ಪರಿಹಾರಕ್ಕೋಸ್ಕರವಾಗಿ ಇಲ್ಲಿ ಐದು ಜನ ಪಾಂಡವರು ಐದು ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ.
ಹ್ಮ್. ಹ್ಮ್ ಹ್ಮ್ ಮತ್ತೆ
ಕೈವಾರ ಯೋಗಿನರ ತಾತಯ್ಯನವರು ನರಸಿಂಹ ನರಸಿಂಹ ಸ್ವಾಮಿ ಗುಹೆ ಅಂತ ನೀರಿಂದ ಒಂದು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ.
ಇಲ್ಲಿಂದ. ಹ್ಮ್ ಹ್ಮ್
ಅಲ್ಲಿ ಹೋಗಿ ಅವರು ತಪಸ್ಸು ಮಾಡಿ ಇದೇ ಮಾಡಿಕೊಂಡು ಒಂದು ವರ್ಷಗಳ ಕಾಲ ಅಲ್ಲಿ ತಪಸ್ಸು ಮಾಡಿದಕ್ಕೋಸ್ಕರವಾಗಿ ಅಮರನಾಥ ಸ್ವಾಮಿ ಮೇಲೆ ಪ್ರತ್ಯಕ್ಷ ಅವರೆಲ್ಲ ಐಕ್ಯವಾಗ್ಬಿಟ್ಟು ಕಾಲಜ್ಞಾನ ಎಲ್ಲ ಬರೆದು ಅವರು ಮಹನೀಯರಾಗಿದ್ದಕ್ಕೋಗಿ ಕೈವಾರ ತಾತಯ್ಯನ ಮಠದಲ್ಲಿ ಜೀವ ಸಮಾಧಿ ಆಗಿರ್ತಾರೆ.
ಹ್ಮ್. ಹ್ಮ್. ಹೌದು.
ಅನಂತರ
ಇದು ಸಂಜೀವಿನಿ ಸಮಾಧಿ ಅಂದ್ರೆ ಜೀವ ಸಮಾಧಿ.
ಜೀವ ಸಮಾಧಿ ಮಹನೀಯರಾಗಿ ಕಾಲಜ್ಞಾನ ಬರೆದು ಜೀವ ಸಮಾಧಿ ಆಗಿರ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಈ ಥರ ನಾಲ್ಕು ನಾಲ್ಕು ದೇವಸ್ಥಾನಕ್ಕೆ ಕೈವಾರದಲ್ಲಿ ಸ್ಥಾಪನೆ ಮಾಡ್ತಾರೆ.
ಹ್ಮ್ ಸರ್, ತಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಹಾಂ?
ತಮ್ಮ ಹೆಸರು?
ಸುಂದರ ದೀಕ್ಷಿತ್ ಅಂತ.
ಸುಂದರ್.
ಓಕೆ, ಇದು ಒಂದು ಸತ್ಯಯುಗದಲ್ಲಿ ಒಂದು ಘಟನೆ ಇದೆ. ಓಕೆ, ಆಮೇಲೆ ತ್ರೇತಾಯುಗದಲ್ಲಿ ಒಂದು ಘಟನೆ ನಡೆದಿದೆ, ಮತ್ತು ದ್ವಾಪರ ಯುಗದಲ್ಲಿ ಒಂದು ಘಟನೆ ನಡೆದಿದೆ, ಕಲಿಯುಗದಲ್ಲಿ ಇನ್ನೊಂದು ಘಟನೆ ನಡೆದಿದೆ. ಸೊ ಈ ರೀತಿಯಾಗಿ ತುಂಬ ಮಹತ್ತರವಾದ ಸ್ಥಳ ಇದೆ. ಓಕೆ, ಮೊದಲನೇದಾಗಿ ಈ ಕೃತಯುಗ ಅಂತ ಹೇಳ್ತಾರೆ, ಸತ್ಯಯುಗ. ಸತ್ಯಯುಗದಲ್ಲಿ ಏನು ಇಂದ್ರದೇವ, ಅಮರ ಇಂದ್ರ, ಅಮರ ಇಂದ್ರ ಆತ ಈ ವೃತ್ತಾಸುರ ಅಂತ ರಾಕ್ಷಸ ಇದ್ದ. ಆ ವೃತ್ತಾಸುರ ರಾಕ್ಷಸ ತುಂಬ ಭಯಾನಕ ಮತ್ತು ತುಂಬ ಬಿಭತ್ಸವ, ಮತ್ತು ಆತ ಬಹಳ ಉಪಟಳವನ್ನು ಕೊಡ್ತಾ ಇರ್ತಾನೆ. ಆಗ ಇಂದ್ರ ದೇವನಿಗೆ ಭಯ ಆಗುತ್ತೆ, ಯಾಕಂದರೆ ಆತ ವರ ಪಡೆದಿರ್ತಾನೆ. ಆ ವರದಿಂದ ಆತನನ್ನು ಸೋಲಿಸ್ಲಿಕ್ಕಾಗೋದಿಲ್ಲ. ಹಾಗಾಗಿ ಇಂದ್ರನಿಗೆ ಬಹಳ ತೊಂದರೆ ಆಗ್ತಾ ಇರ್ತದೆ ಮತ್ತು ಜನಗಳಿಗೂ ಕೂಡ ತೊಂದರೆ ಮಾಡ್ತಾ ಇರ್ತಾನೆ. ಸೊ ಆಗ ಏನಾಗುತ್ತೆ ಅಂತಂದರೆ ಇಂದ್ರ ದೇವ ಮತ್ತು ಎಲ್ಲ ದೇವಾನು ದೇವತೆಗಳು ಸೇರಿ ಆ ವಿ ವಿಷ್ಣುವಿನ ಹತ್ರ ಹೋಗ್ತಾರೆ. ಆಗ ವಿಷ್ಣು ದೇವರು ಹೇಳ್ತಾರೆ, ತಾವು ದಧೀಚಿ ಮುನಿಗಳ ಹತ್ರ ಹೋಗಿ ಆ ದಧೀಚಿ ಮುನಿಗಳು ತಮ್ಮ ಅಸ್ಥಿ ಕೊಡ್ತಾರೆ, ಆ ಅಸ್ಥಿಯಿಂದ ಆತನನ್ನು ವಧೆ ಮಾಡ್ಬೋದು ಅಂತ ಹೇಳ್ತಾರೆ. ಯಾಕೆ ಈ ಅಸ್ಥಿ ಅಂತ ಹೇಳ್ತಾರೆ ಅಂತಂದ್ರೆ, ವಿಷ್ಣುದೇವರು ದಧೀಚಿ ಮುನಿಗಳು ವಜ್ರಾಯುಧವನ್ನ ದ್ರವವಾಗಿ ನೀರಾಗಿ ಅದನ್ನ ಕರಗಿಸಿಟ್ಟಿರ್ತಾರೆ. ರಾತ್ರಿ ಹೊತ್ತು ಬಾಯಾರಿಕೆ ಆದಾಗ ಅದನ್ನು ಕುಡಿದ್ಬಿಟ್ಟಿರ್ತಾರೆ. ಕುಡಿದಾಗ ಅವ್ರ ಶರೀರ ಪೂರ ಶರೀರದಲ್ಲಿ ವಜ್ರಾಯುಧ ಮಿಶ್ರಿತವಾಗಿಬಿಡ್ತದೆ. ಹೀಗಾಗಿ ಆ ವಜ್ರಾಯುಧದಿಂದ ಮಾತ್ರವೇ ಆ ವೃತ್ರಾಸುರನ ಸಾವಿರುತ್ತೆ. ಹಾಗಾಗಿ ಆ ವೃತ್ರಾಸುರನ ಸಾವು ಬರಬೇಕಂದ್ರೆ ಒಂದೇ ಒಂದು ಆ ದಧೀಚಿ ಮುನಿಗಳ ಅಸ್ಥಿ ಬೇಕು. ಹಾಗಾಗಿ ಅವರು ಏನು ಇಂದ್ರ ಬಂದು ಅವ್ರ ಹತ್ರ ಕೇಳ್ಕೊತಾರೆ, ತಾವು ಲೋಕ ಕಲ್ಯಾಣಕ್ಕೋಸ್ಕರ ತಮ್ಮ ಅಸ್ಥಿ ಕೊಡಬೇಕು ಅಂತ ಕೇಳ್ಕೊಂಡಾಗ ಆಗ ದಧೀಚಿ ಮುನಿಗಳು ಆಯಿತು ಲೋಕ ಕಲ್ಯಾಣಕ್ಕಾಗತ್ತೆ ಅನ್ನೋದಾದರೆ ಇದಕ್ಕಿಂತ ಭಾಗ್ಯ ಏನಿದೆ ಅಂತ ಹೇಳಿ ದಧೀಚಿ ಮುನಿಗಳು ತಮ್ಮ ಒಂದು ಅಸ್ಥಿಯನ್ನು ಅವರು ಇಂದ್ರದೇವನಿಗೆ ಕೊಡ್ತಾರೆ. ಅಂದರೆ ತಮ್ಮನ್ನು ಒಂದು ತಮ್ಮನ್ನು ತಾವು ತನ್ನ ಪ್ರಾಣ ತ್ಯಾಗ ಮಾಡಿ ಆ ಒಂದು ಏನು ಅಸ್ಥಿ ಇದೆಯಲ್ಲ ಅದನ್ನು ಇಂದ್ರದೇವನಿಗೆ ಕೊಡ್ತಾರೆ. ಇಂದ್ರದೇವ ಅದನ್ನು ಆಯುಧವನ್ನು ಮಾಡಿ ಆಗ ಆ ವೃತ್ತಾಸುರನ ಜೊತೆ ಯುದ್ಧ ಮಾಡ್ತಾನೆ. ಯುದ್ಧ ಸುಮಾರು ಹತ್ತು ಸಾವಿರ ವರ್ಷ ನಡೆಯುತ್ತೆ ಬಂಧುಗಳೇ. ಹತ್ತು ಸಾವಿರ ವರ್ಷ ನಡೆದ್ರೆ ಇದರಲ್ಲಿ ವಿಶೇಷ ಏನಂದ್ರೆ ಇಬ್ಬರು ನಾರಾಯಣನ ಭಕ್ತರು. ಓಕೆ, ಯುದ್ಧ ಮಾಡ್ತಾರೆ, ತುಂಬಾ ಸುಸ್ತಾಗತ್ತೆ, ಈತನೂ ಕೂತ್ಕೊಳ್ತಾನೆ, ಆತನೂ ಕೂತ್ಕೊಳ್ತಾನೆ, ಇಬ್ಬರು ನಾರಾಯಣನ ಸ್ಮರಣೆ ಮಾಡ್ತಾರೆ. ನೋಡಿ ಎಂತ ಅವರು ರಾಕ್ಷಸ ಅಸುರಿ ಸ್ವಭಾವ ಇದ್ದರೂ ಕೂಡ ನಾರಾಯಣನ ಭಕ್ತನಾಗಿದ್ದ. ಸೊ ಹಾಗಾಗಿ ಯಾವಾಗ ಈ ಇಷ್ಟು ಮಹಾನ್ ಭಕ್ತರಿರ್ತಾರಲ್ಲ, ಭಕ್ತ ರಾಕ್ಷಸ ಇರ್ತಾರಲ್ಲ, ಅವ್ರನ್ನ ಸಂಹಾರ ಮಾಡಿದರೆ ಏನು ಹತ್ಯಾದೋಷ ಬರ್ತದೆ. ಹಾಗಾಗಿ ಆ ಹತ್ಯಾದೋಷಕ್ಕೋಸ್ಕರ ಏನು ಮಾಡ್ತಾನೆ ಅಮರ ಇಂದ್ರ, ಈ ಏನು ನಾನೀಗ ಹೋಗಿ ಬಂದ್ವಲ್ಲ ಅಮರನಾರಾಯಣ ದೇವಸ್ಥಾನ, ಆ ಅಮರ ದೇ ನಾರಾಯಣ ದೇವಸ್ಥಾನ ಸ್ವಯಂ ಇಂದ್ರನೇ ಅದನ್ನು ಪ್ರತಿಷ್ಠಾಪನೆ ಮಾಡಿದ್ದಾನೆ.
ಓಕೆ, ಇಂದ್ರ ಪ್ರತಿಷ್ಠಾಪನೆ ಮಾಡೋದಲ್ದೇ ಆತ ಈ ಊರಿಗೆ ಬಂದಿರ್ತಾನೆ. ಈ ಊರಿಗೆ ಬಂದಾಗ ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದಾಗ ಆತನ ಚಿನ್ನದ ರಥ ಇದೆಯಲ್ಲ, ಆತನ ಚಿನ್ನದ ರಥದ ಒಂದು ಚಕ್ರದ ನೆರಳು ಆತ ಈ ಊರ ಮೇಲೆ ಬೀಳುತ್ತೆ. ಅಂದರೆ EKACHAKRAPURA ಅಂತ ಇದಕ್ಕೆ ಬರುತ್ತೆ. ಓಕೆ, ಈ ಏಕಚಕ್ರಪುರವೇ ಈಗಿನ ಕೈವಾರ. ಈ ಏಕಚಕ್ರಪುರ ಮಹಾಭಾರತದಲ್ಲಿ ಉಲ್ಲೇಖ ಸಿಗುತ್ತೆ ಬಂಧುಗಳೇ. ಏಕಚಕ್ರಪುರದಲ್ಲಿ ಪಾಂಡವರು ಏನು ಮಾಡ್ತಾರೆ ಅಂದರೆ ಈ ವನವಾಸಕ್ಕಂತ ಬಂದಿರ್ತಾರೆ. ವನವಾಸಕ್ಕೆ ಬಂದಾಗ ಆಗ ಆಗ ಅವರು ಇಲ್ಲಿ ವಾಸ ಮಾಡ್ತಾರೆ. ಇಲ್ಲಿ ವಾಸ ಮಾಡಿದಾಗ ಆಗ ಒಂದು ಕತೆ ಇದೆ ಬಂಧುಗಳೇ. ಆ ಕಥೆನ ನಿಮ್ಗೆ ಗೊತ್ತಿರ್ಬೋದು ಅನ್ಕೋತೀನಿ. ಯಾವಾಗ ಈ ಬಕಾಸುರನ ಬಕಾಸುರ ಇದನ್ನಲ್ಲ, ಈ ಊರ ಜನಗಳಿಗೆಲ್ಲ ಬಂದು ತೊಂದರೆ ಕೊಡೋದು, ತುಂಬ ಜನ ಸಾಯಿಸ್ಬಿಟ್ಟು ಹೋಗ್ತಾ ಇರ್ತಾನೆ. ಆಗ ಊರಿನ ಜನ ಎಲ್ಲರೂ ಸೇರಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ಬಂದ್ಬಿಟ್ಟು ಆಗ ಏನು ಬಕಾಸುರನಿಗೆ ಹೇಳ್ತಾರೆ, ಬಕಾಸುರ ನೀನು ಏನು ಸಾಯಿಸ್ತೀಯ, ಆದರೆ ಎಷ್ಟು ಸಾಯಿಸ್ತೀಯ, ಹೆಚ್ಚು ಜನರನ್ನು ಸಾಯಿಸ್ತಾ ಇದೆಯಾ, ಅದಕ್ಕಿಂತ ಜೀವಹಾನಿ ಜಾಸ್ತಿ ಆಗ್ತಾ ಇದೆ. ಅದ್ರ ಬದಲಾಗಿ ನಿನಗೆ ಯಾವಾಗ ಹಸಿವು ಇರುತ್ತೋ ಆಗ ಮಾತ್ರ ಅವರನ್ನು ಸಾಯಿಸು, ಅಥವಾ ನಾವೇ ನಿಮಗೆ ಬಂದು ನಿನಗೇನು ಬೇಕೋ ಕೇಳು ಕೊಡ್ತೀವಿ ಅಂತ ಊರಿನ ಜನರೆಲ್ಲ ಒಕ್ಕೂಟದಿಂದ ಕೇಳ್ಕೊಂಡಾಗ ಆಯಿತು ಸಂತೋಷವೇ ಅಂದ್ಕೊಂಡು ಆತ ಒಪ್ಕೊಳ್ತಾನೆ. ಆಗ ಏನು ಒಂದು ಬಂಡೆ ಅನ್ನ, ಒಂದು ಬಂಡೆ ಅನ್ನ, ಒಂದು ಒಂದು ಚಕಡಿ ಬನ್ನ ಅನ್ನ ಮತ್ತು ಸಾರು, ಈ ರೀತಿಯಾಗಿ ಒಬ್ಬ ವ್ಯಕ್ತಿ ಎರಡು ಎತ್ತನ್ನು ಒಂದು ವಾರಕ್ಕೆ ಕಳಿಸ್ಕೊಡ್ಬೇಕು ಅಂತ ನಿಯಮ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಆ ನಿಯಮ ಮಾಡಿಕೊಂಡಾಗ ಏನು ಈ ಪಾಂಡವರು ಐದು ಜನ ಬಂದು ಇವರ ಒಂದು ಬ್ರಾಹ್ಮಣ ವೇಷದಲ್ಲಿ ಇರ್ತಾರೆ. ಬ್ರಾಹ್ಮಣ ವೇಷದಲ್ಲಿ ಬಂದು ಈ ಈ ಊರಿನಲ್ಲಿ ಅವರು ವಾಸ ಮಾಡಿದಾಗ ಅಂದಿನ ದಿನ ಅವತ್ತಿನ ದಿನ ಆ ಮನೆಯ ಸರದಿ ಇರುತ್ತೆ, ಆತನ ಮಗನನ್ನು ಕಳಿಸ್ಕೊಡ್ಬೇಕಾಗಿರುತ್ತೆ. ಹಾಗಾಗಿ ಆತ ಆತನ ತಾಯಿ ರೋಧಿಸ್ತಾ ಇರ್ತಾಳೆ. ಆಗ ತುಂಬ ದುಃಖಿತಳಾಗಿದ್ದಾಳೆ. ಆಗ ಕುಂತಿ ಬಂದು ಕೇಳ್ತಾಳೆ, ಏನಾಯಿತು ಅಂತ ಹೇಳಿದಾಗ ಈ ನಡೆದ ವೃತ್ತಾಂತವನ್ನು ಆಗ ಏನು ಕುಂತಿ ದೇವಿ ಹೇಳ್ತಾರೆ, ಇಷ್ಟೇನಾ, ಯಾಕೆ ಯೋಚನೆ ಮಾಡ್ತಿದ್ಯಾ, ಏನೂ ಯೋಚನೆ ಮಾಡಬೇಡ, ನನಗೆ ಐದು ಜನ ಮಕ್ಕಳಿದ್ದಾರೆ, ಅದ್ರಲ್ಲಿ ಒಬ್ಬ ಹೋದರೆ ನನಗೇನೂ ತೊಂದರೆ ಇಲ್ಲ, ನಿನ್ಗೆ ಒಬ್ಬನೇ ಮಗ ಇರೋದು, ಬೇಡ ನಿನ್ನ ಮಗನ ಕಳ್ಸೋದು ಬೇಡ, ನಾ ನನ್ನ ಮಗನ ಕಳಿಸ್ಕೊಡ್ತೀನಿ ಅಂತ ಕುಂತಿ ದೇವಿ ಕೇಳ್ಕೊತಾಳೆ. ಆಗ ಇಲ್ಲ ಇಲ್ಲ ಹಾಗೇನೂ ಬೇಡ, ಭೀಮನ ಕ ಕರೀತಾರೆ. ಭೀಮನ ಕರೆದ ತಕ್ಷಣ ಆತ, ತಾಯಿ ನೀವು ಏನು ಚಿಂತಿಸಿದಿರಿ, ಏನೂ ಯೋಚಿಸಬೇಡಿ, ನಾನಿದ್ದೀನಿ, ನಾನು ಹೋಗ್ತೀನಿ ಅಂತ ಸ್ವಯಂ ಹೋಗ್ತಾನೆ. ಆತನಿಗೆ ಎಷ್ಟೋ ದಿನಗಳಿಂದ ಊಟ ಮಾಡೋದಿಲ್ಲ, ಸರಿಯಾಗಿ ಊಟ ಮಾಡಿರೋದಿಲ್ಲ. ಯಾಕಂದರೆ ಆತನ ಶರೀರವು ತುಂಬ ದೊಡ್ಡದಾಗಿರುತ್ತೆ. ಓಕೆ, ದೊಡ್ಡದು ಮಾಡ್ಕೋದು ಮತ್ತು ಬೇಕಂದಾಗ ಸಾಮಾನ್ಯ ಥರ ಕೂಡ ಅವನು ಮಾಡ್ಕೋತಾ ಇರ್ತಾನೆ. ಹಾಗಾಗಿ ಆತನಿಗೆ ಆಹಾರದ ಅಭಾವವೂ ಇರುತ್ತೆ. ಹಾಗಾಗಿ ತುಂಬ ಸಂತೋಷ ಆಗ್ತಾನೆ, ಆಹಾ ಎಂಥ ಭೋಜನ. ಹಾಗಾಗಿ ಆ ಭೋಜವನ್ನು ತೆಗೆದುಕೊಂಡು ಹೋಗಿ ತಾನೇ ಎಲ್ಲವನ್ನೂ ಆ ಆಹಾರವನ್ನು ಊಟ ಮಾಡ್ತಾನೆ. ಆಗ ಏನು ಬಕಾಸುರ ಏನು ಇನ್ನೂ ಇಷ್ಟೊತ್ತಾದರೂ ಬರಲಿಲ್ಲ, ಯಾಕೆ ಬರಲಿಲ್ಲ ಅಂತ ನೋಡಿದಾಗ ಯಾಕೆ ಬರಲಿಲ್ಲ ಅಂತ ನೋಡಿದಾಗ ಆಗ ಭೀಮ ಅಲ್ಲಿ ಊಟ ಮಾಡೋದನ್ನು ನೋಡ್ತಾನೆ. ಹಾಗೆ ಇಬ್ಬರು ಆಗ ಪರಸ್ಪರ ಯುದ್ಧ ಆಗತ್ತೆ. ಯುದ್ಧ ಆದಾಗ ಭೀಮ ಆತನನ್ನು ವಧೆ ಮಾಡಿ ಹಾಗೆ ಬರ್ತಾನೆ. ವಧೆ ಮಾಡಿದಾಗ ಇಲ್ಲಿ ಬರ್ತಾನೆ. ಯಾವಾಗ ಈ ತುಂಬ ಈತನು ಈತನು ಕೂಡ ಶಿವನ ಭಕ್ತನಾದ್ದರಿಂದ ಈತನ ವಧೆಯಿಂದ ಆತನಿಗೆ ಹತ್ಯಾದೋಷ ಬರುತ್ತೆ ಬಂಧುಗಳೇ. ಹತ್ಯಾದೋಷ ಬಂದ್ ಬಂದಿರೋದ್ರಿಂದ ಆತ ಏನು ಒಂದು ಈ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾನೆ. ಇದು ಭೀಮಾಶಂಕರ. ಈ ಇದಕ್ಕೆ ಭೀಮಾಶಂಕರ ಅಂತ ಹೆಸರು. ಮತ್ತು ಇನ್ನೊಂದು ಜ್ಯೋತಿರ್ಲಿಂಗ ಇದೆ ಎಲ್ಲಿ ನಾಶಿಕ್ ಹತ್ರ, ನಾಶಿಕ್ ಮತ್ತು ಪುಣೆ ಮಧ್ಯದಲ್ಲಿ ಒಂದು ಭೀಮಾಶಂಕರ ಇದೆ. ಆ ಭೀಮ ಬೇರೆ. ಆ ಭೀಮ ಅವನ ರಾಕ್ಷಸ ಅಸುರಿ ಭೀಮ. ಆ ಅಸುರಿನ ಸಂಹಾರ ಮಾಡಿ ಶಿವನೇ ಬಂದು ಅದನ್ನು ಸಂಹಾರ ಮಾಡಿರ್ತಕ್ಕಂಥದ್ದು ಆ ಭೀಮಾಶಂಕರ. ಅದು ಜ್ಯೋತಿರ್ಲಿಂಗ. ಇದು EKACHAKRAPURA ನಗರದ ಈ ಭೀಮಾಶಂಕರ. ಕೇವಲ ಈ ಭೀಮ ಮಾತ್ರ ಅಲ್ಲ, ಭೀಮನ ಜೊತೆಗೆ ಆತನ ಸಹೋದರರಾಗಿರ್ತಕ್ಕಂಥ ಯುಧಿಷ್ಠಿರ, ಅರ್ಜುನ ಮತ್ತು ನಕುಲ, ಸಹದೇವ ಅವರು ಕೂಡ ಒಂದೊಂದು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬನ್ನಿ ಬಂಧುಗಳೇ, ಒಂದೊಂದಾಗಿ ನಿಮಗೆ ತೋರಿಸ್ತಾ. ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ, ಇದು ಧರ್ಮರಾಯನ ಲಿಂಗೇಶ್ವರ. ಧರ್ಮರಾಯನಿಗೆ ಆ್ಯಕ್ಚುಲಿ ಆತನ ಹೆಸರು ಯುಧಿಷ್ಠಿರ. ಓಕೆ, ಯುಧಿಷ್ಠಿರ ತುಂಬ ಧರ್ಮದ ಹಾದಿಯಲ್ಲಿ ಇದ್ದಿದ್ದರಿಂದ ಆತನಿಗೆ ಧರ್ಮರಾಜ ಅಂತಲೇ ಹೆಸರು ಬರ್ತದೆ. ಹಾಗಾಗಿ ಈಗಲೂ ಕೂಡ ಎಷ್ಟೋ ಜನಕ್ಕೆ ಯುಧಿಷ್ಠಿರ ಅನ್ನೋದಕ್ಕಿಂತ ಧರ್ಮರಾಜ ಅಂದರೆ ಬೇಗ ಗೊತ್ತಾಗುತ್ತೆ. ಇದು ಅರ್ಜುನ ಸ್ಥಾಪಿಸಿರ್ತಕ್ಕಂಥ ಅರ್ಜುನ ಲಿಂಗೇಶ್ವರ. ಇದು ಶ್ರೀ ನಕುಲ ಲಿಂಗೇಶ್ವರ, ಶ್ರೀ ಸಹದೇವ ಲಿಂಗೇಶ್ವರ. ಬಂಧುಗಳೇ, ದೇವಸ್ಥಾನ ಹತ್ರ ತುಂಬ ಶಬ್ದ ಇದೆ, ಹಾಗಾಗಿ ಅಲ್ಲಿ ನನಗೆ ಅಷ್ಟು ವಿವರಣೆ ಕೊಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಸ್ವಲ್ಪ ದೇವಸ್ಥಾನದ ಹೊರಭಾಗಕ್ಕೆ ಬಂದು ನಾನು ಇದನ್ನು ನಿಮಗೆ ಮಾಹಿತಿ ಹೇಳ್ತಾ ಇದ್ದೀನಿ. ಬಂಧುಗಳೇ, ಇದು ಏನು KAIVARA KSHETRA ಇದೆಯಲ್ಲ, ಇದು ಚಿಂತಾಮಣಿ ತಾಲೂಕಲ್ಲಿ ಬರತಕ್ಕಂಥದ್ದು ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ. ಇಲ್ಲಿ ಬೆಂಗಳೂರಿಂದ ಮೆಜೆಸ್ಟಿಕ್ಕಿಂದ ನಿಮಗೆ ಬಸ್ ಸಿಗುತ್ತೆ. ನೇರ ಚಿಂತಾಮಣಿ ಬಸ್ ಹತ್ಕೊಂಡ್ರೆ ಸಾಕು. ಅಲ್ಲಿಂದ ನೀವು ಕೈವಾರ ಕ್ರಾಸ್ ಇಳ್ಕೊಂಡ್ರೆ ಸಾಕು. ಕೈವಾರ ಕ್ರಾಸ್ನಿಂದ ಮತ್ತೆ ಒಳಗಡೆ ಒಂದೂವರೆ ಕಿಲೋಮೀಟರ್ಷ್ಟು ಒಳಗಡೆ ಹೋಗಬೇಕಾಗತ್ತೆ. ಅಲ್ಲಿ ಹೋದರೆ ಈ KAIVARA KSHETRA ಇರುವಂಥದ್ದು. ಈ ವೃತ್ತಾಸುರನ ವಧೆಯ ಕತೆ ನಿಮಗೆ ಭಾಗವತದಲ್ಲಿ ಸಿಗ್ತದೆ, ಇದರ ಉಲ್ಲೇಖ ಇದೆ.
ಭಾಗವತ ಐದನೇ ಸ್ಕಂದನೋ ಆರನೇ ಸ್ಕಂದದಲ್ಲಿ ಬರುತ್ತೆ. ಓಕೆ, ಇದೆ. ಇಲ್ಲಿ ಯಾವುದೇ ಯಾವುದೇ ವ್ಯಕ್ತಿ ತಪಸ್ಸು ಮಾಡ್ತಾನಂದ್ರೆ ರಾಕ್ಷಸರು ಮೊಟ್ಟ ಮೊದಲನೇದಾಗಿ ಆಕ್ರಮಣ ಮಾಡೋದೇ ಇಂದ್ರಲೋಕವನ್ನು. ಹಾಗಾಗಿ ಯಾರಾದರೂ ತಪಸ್ಸು ಮಾಡ್ತಾ ಇದ್ದಾರೆ ಸಾಕು, ಇಂದ್ರಿಯ ಜಾಗೃತನಾಗ್ಬಿಡ್ತಾನೆ. ಮೊದಲು ಅವ್ರ ತಪಸ್ಸನ್ನು ಭಂಗ ಮಾಡೋದು. ಕಾರಣ ಎಲ್ಲಿ ನನ್ನ ಮೇಲೆ ಆಕ್ರಮಣ ಮಾಡಿಬಿಡ್ತಾರೋ ಅಂತ. ಯಾಕೆ ಅಷ್ಟು ಬಲಶಾಲಿ ಆಗ್ತಿದ್ರು ಅಂದರೆ ಅವರು ತಪಸ್ಸನ್ನು ತುಂಬ ಚೆನ್ನಾಗಿ ಮಾಡಿ ತಪಸ್ಸಿನಲ್ಲಿ ತುಂಬ ನಿಪುಣರು, ತುಂಬ. ಹಾಗಾಗಿ ಅವ್ರಿಗೆ ವರ ಸಿಕ್ಬಿಡ್ತಿತ್ತು. ಆ ವರದಿಂದ ಅವರು ಉಪಟಳ ಮಾಡ್ತಿದ್ರು. ಹಾಗಾಗಿ ಇಂದ್ರ ಯಾರಾದರೂ ತಪಸ್ಸು ಮಾಡ್ತಾರಂದ್ರೆ ಸಾಕು, ಮೊದಲು ಅವ್ರು ತಪಸ್ಸು ಭಂಗ ಮಾಡಲಿಕ್ಕೆ ಶುರು ಮಾಡ್ತಿದ್ದ. ಇಂದ್ರನ್ಗೆ ಇಂದ್ರನಿಗೊಂದು ಹೆಸರಲ್ಲ, ಅದೊಂದು ಪದವಿ. ಓಕೆ, ಹೇಗೆ I A S officer, K S officer, okay, M L A, M P ಹೇಗೆ ಇದೊಂದು ಪದವಿಯೋ ಅದೇ ರೀತಿಯಾಗಿ ಈ ಇಂದ್ರ ಅನ್ನೋದು ಒಂದು ಪದವಿ. ಅದನ್ನು ಯಾರು ಬೇಕಾದರೂ ಕೂಡ ಅದನ್ನು ಪ್ರಾಪ್ತ ಮಾಡ್ಬೋದು. ಅದಕ್ಕೆ ಅದರೇ ಆದ ಕ್ವಾಲಿಟೀಸ್ ಇರುತ್ತೆ. ಓಕೆ, ಅದನ್ನೆಲ್ಲ ಗ್ರಂಥಗಳಲ್ಲಿ ಓದಿ ನಾವು ತಿಳ್ಕೊಬೇಕಾಗತ್ತೆ. ಈ EKACHAKRAPURA ಮತ್ತು ಇದು ಕೈವಾರ ಆಗುತ್ತೆ. ಹೇಗೆ ಕೈವಾರ ಆಯಿತು? ಏನು ಈ ಇಂದ್ರ ಸ್ಥಾಪಿಸ್ತಕ್ಕಂಥ ಈ ಅಮರನಾರಾಯಣ ದೇವಸ್ಥಾನ ಇದೆಯಲ್ಲ, ಇಲ್ಲಿ ಎಷ್ಟು ಅದ್ಭುತ ಅಂತಂದರೆ ಬರ್ತಕ್ಕಂಥ ಭಕ್ತರು ಎಲ್ಲರೂ ಭಕ್ತರು ದೇವರ ಹತ್ರ ಹೋಗ್ಬಿಟ್ಟು ಏನಾದರೂ ವರ ಕೇಳಬೇಕು ಅಂತ ಹೋಗ್ ಹೋಗ್ತಾರೆ. ಆದರೆ ಇಲ್ಲಿ ನಾರಾಯಣ ಸ್ವಯಂ ವರವನ್ನೇ ಹಿಡ್ಕೊಂಡು ಕೂತಿದ್ದಾನೆ. ಓಕೆ, ಯಾವ ಥರ ಅಂತಂದರೆ ಯಾರಾದರೂ ಭಕ್ತ ಬಂದು ಕೇಳಲಿ, ಕೇಳ್ತಿದ್ದಂಗೆ ಆತ ಕೈಯಲ್ಲೇ ವರ ಇಟ್ಕೊಂಡಿದ್ದಾನೆ, ಈ ಕೇಳ್ತಿದ್ದಂಗೆ ಕೊಟ್ಬಿಡ್ತಾನೆ. ಹಾಗಾಗಿ ಕೈಯಲ್ಲೇ ವರ ಇಟ್ಕೊಂಡಿದ್ರಿಂದ ಕೈವಾರ ಅಂತ ಹೆಸರು ಬಂತು. ಏನು ಈ ಎಲ್ಲ ವಿಷಯಗಳನ್ನು ಹೇಳೋದಂದ್ರೆ ಅಲ್ಲಿ ಸಂಗೀತ ಸ್ಪರ್ಧೆ ನಡೀತಾ ಇದೆ, ಏನು ಕೈವಾರ ತಾತಯ್ಯನವ್ರದ್ದು. ಮತ್ತು ಇನ್ನು ಅಮರನಾರಾಯಣ ದೇವಸ್ಥಾನದ ಬಂದು ಮಾ ಒಂಥರ ಅದು ಮೇನ್ ರೋಡ್ ಇದೆ, ಹಾಗಾಗಿ ಅಲ್ಲಿ ಶಬ್ದದ ಸಮಸ್ಯೆ ಆಗ್ತದೆ. ಸುಮಾರು ಒಂದು ಕಿಲೋಮೀಟ್ರಷ್ಟು ದೂರದಲ್ಲಿ, ಒಂದು ಒಂದೂವರೆ ಕಿಲೋಮೀಟರ್ ಅಂತ ಆಗುತ್ತೆ. ಅಲ್ಲಿ ಈ ಏನು ಕೈವಾರ ತಾತಯ್ಯನವರು ತಪಸ್ಸು ಮಾಡಿದ ಜಾಗ ಇದೆ, ಆ ಜಾಗಕ್ಕೆ ಹೋಗ್ತಾ ಇದ್ದೀನಿ. ಹೋಗ್ತಾ ಹೋಗ್ತಾ ಈ ಆಟೋಗೆ ಹೋಗ್ಬೋದಿತ್ತು, ಅಲ್ಲಿ ಮತ್ತು ಸದ್ದು ಗದ್ದಲ ಬೇಡ, ಸ್ವಲ್ಪ ಪ್ರಶಾಂತವಾಗಿರಲಿ. ಓಕೆ, ಈ ಎಲ್ಲ ವಿಷಯಗಳನ್ನು ನಾನು ನಿಮಗೆ ಹೇಳಬೇಕಿತ್ತು. ಹಾ ನಡೀತಾ ನಡೀತಾ ಈ ವಿಷಯನ ಹೇಳ್ತಾ ಹೇಳ್ತಾ ನಾನು ಹೋಗ್ತಾ ಇದ್ದೀನಿ. ಬಹಳ ಅದ್ಭುತ ಇದೆ ಬಂಧುಗಳೇ, ನಿಜ ಹೇಳ್ತಾ ಇದ್ದೀನಿ. ತಾವು ಇಲ್ಲಿ ಬೆಂಗಳೂರಿಂದ ಹತ್ತಿರ, ಜಾಸ್ತಿ ದೂರ ಏನೂ ಇಲ್ಲ, ಬಬ್ಬಾ ಅಂದರೆ ಅರವತ್ತರಿಂದ ಎಪ್ಪತ್ತು ಕಿಲೋಮೀಟರ್ ಇದೆ. ಓಕೆ, ಹತ್ತಿರದಲ್ಲಿರೋ ಎಲ್ಲೆಲ್ಲ ಎಲ್ಲಿ ಎಷ್ಟೆಷ್ಟು ದೂರ ದೂರ ಹೋಗ್ತೀರಿ. ಇಲ್ಲಿ ಫ್ರೀ ಇದ್ದಾಗ ಸ್ಯಾಟರ್ಡೆ ಸಂಡೇ ರಜೆ ಇರುತ್ತೆ, ತಾವು ದಯಮಾಡಿ ಬನ್ನಿ, ಈ ಕ್ಷೇತ್ರಕ್ಕೆಲ್ಲ ಭೇಟಿ ಕೊಟ್ಟು ತಾವು ಪುನೀತರಾಗ್ರಿ ಅಂತ ನಾನು ಕೇಳ್ಕೊತೀನಿ. ಹಾಂ ಸರ್.
ಇದು ಹೇಳ್ಬೇಕಾ?
ಹಾಂ, ಮೈಕಿಂದ ಚೆನ್ನಾಗಿ ವಾಯ್ಸ್ ಹೇಳಿ.
ಹೌದು,
ಇದು ತಮ್ಮ ಹೆಸರು ಸರ್?
ನಮ್ಮ ಹೆಸರು ರಮೇಶ್ ಅಂತ.
ಹಾಂ, ತುಂಬ ಫಸ್ಟ್ ಚಿತ್ರ.
ಹಾಂ, ಫಸ್ಟ್ ಚಿತ್ರ ಭೀಮ ಬಕಾಸುರನ ಸಂಹಾರ ಮಾಡ್ತಾ ಇರೋದು.
ಹಾಂ.
ಆ ಪಾಪ ಪರಿಹಾರಕ್ಕೆ ಪಂಚಪಾಂಡವರು ಐದು ಲಿಂಗ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದು ಕೈವಾರದಲ್ಲಿರೋದೇ ಭೀಮಲಿಂಗೇಶ್ವರ ಅಂತ ಹೇಳ್ಬಿಟ್ಟು.
ಹ್ಞೂ
ಮತ್ತು ತಾತನವರ ತಂದೆ ತಾಯಿಗಳು, ಕೈವಾರ ತಾತನವರ ತಂದೆ ತಾಯಿಗಳು ಕೊಂಡಪ್ಪ ಮುದ್ದಮ್ಮ ಅಂತ ಹೇಳ್ಬಿಟ್ಟು ಅವ್ರಿಗೆ ಮಕ್ಕಳಿರಲ್ಲ.
ಹ್ಞೂ ಹ್ಞೂ
ಆ ಸಮಯದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅಮರನಾರಾಯಣ ಸ್ವಾಮಿ ವರದಿಂದ ತಾತನವರು ಹುಟ್ಟುತ್ತಾರೆ.
ಹ್ಞೂ
ಹುಟ್ಟಿದಾಗ ಸೋದರತ್ತೆ ಆ ಎಮ್ಮನ್ನು ಸಾಯಿಸ್ಬಿಟ್ಟು ಈ ಮಗುನೂ ಸಾಯಿಸ್ಬಿಟ್ರೆ ಆಸ್ತಿ ನಮಗೆ ಬರುತ್ತೆ ಅಂತೇಳಿ ತೊಗೊಂಡೋಗ್ತಾ ಇರೋದು.
ಹ್ಞೂ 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 ಹ್ಞೂ
ಆವಾಗ ಸ್ವಾಮಿ ಆದಿಶೇಷ ಅಡ್ಡ ಬಂದಾಗ ಆ ಮಗುನಲ್ಲಿ ಬಿಟ್ಟು ಹೊಟ್ಟೋಗ್ತಾಳೆ.
ಹ್ಞೂ ಹ್ಞೂ
ಅದೇ ಅರ್ಚಕರಲ್ಲಿ ನೋಡ್ತಾ ಇರ್ತಾರೆ ಭೀಮಲಿಂಗೇಶ್ವರ ಸ್ವಾಮಿ ಅರ್ಚಕರು, ಅವ್ರಿಗೆ ಮಕ್ಕಳಿರಲ್ಲ, ಇದು ಭಗವಂತ ಕೊಟ್ಟಿರೋ ಮಗು ಅಂತೇಳಿ ತೊಗೊಂಡೋಗಿ ಅವ್ರು ಸಾಕ್ತಾ ಇರ್ತಾರೆ.
ಹ್ಞೂ ಹ್ಞೂ
ಆವಾಗ ಚಿಕ್ಕ ವಯಸ್ಸಿಂದ ಭಕ್ತಿ ಜಾಸ್ತಿ ಅವ್ರಿಗೆ.
ಹ್ಞೂ
ಆವಾಗ ಲೋಕದಲ್ಲಿ ಪ್ರಖ್ಯಾತನಾಗು ಅಂತ ಹೇಳ್ಬಿಟ್ಟು ಸಾಕು ತಂದೆ ತಾಯಿಗಳು ಆಶೀರ್ವಾದ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಪ್ರತಿದಿನ ಪೂಜೆಗಾಗಿ ಹೂ ಕೀಳ್ತಾ ಇರ್ತಾರೆ. ಆ ಸಮಯದಲ್ಲಿ ಒಂದು ಕನ್ಯೆ ಬಂದು ಮಾತನಾಡಿಸ್ತಾ ಇರ್ತಾಳೆ. ಆ ಹುಡುಗಿ ಎಷ್ಟು ಮಾತನಾಡಿದ್ರು ಇವರು ಮಾತಾಡಲ್ಲ. ಆವಾಗ ಆ ಹುಡುಗಿ ಹೋಗಿ ಅವರ ಮನೆಯಲ್ಲಿ ಇಲ್ಲ ಸಲ್ಲ ದೂರ ಹೇಳ್ತಾರೆ ಅವ್ರ ಅಮ್ಮನಿಗೆ. ಹೇಳಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅವರಮ್ಮ ಅವರು ಇಬ್ಬರು ಅವ್ರ ಮನೆಗೆ ಜಗಳಕ್ಕೆ ಹೋಗ್ತಾರೆ ಸ್ವಾಮಿ ಮನೆಗೆ. ಸ್ವಾಮಿ ಮನೆಗೆ ಜಗಳಕ್ಕೆ ಹೋದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನೋಡಮ್ಮ ನೀನು ಬಿಸಾಕ್ ಹೋಗ್ಬಿಟ್ಟೆ ಮಗುನ, ನಾನು ತಂದು ಸಾಕ್ತಾಯಿದ್ದೀನಿ, ಇವಾಗೂ ನೀನು ಬಿಡಲ್ವ ಅಂದಾಗ ನನ್ನ ಸೋದರಳಿಯ ನನ್ನ ಮಗಳನ್ನ ಅವ್ರಿಗೆ ಕೊಡಬೇಕಂತ ಕೊಟ್ಟು ಮದುವೆ ಮಾಡ್ತಾ ಇರೋದು. ಮದುವೆ ಆಗಿದ ತಕ್ಷಣ ಬಳೆಗಿರ್ಜು ಬಳಿಜಿಗರು ಅಂತ ಗೊತ್ತಾಗತ್ತೆ. ಬಳೆ ವ್ಯಾಪಾರಕ್ಕೆ ಹೋಗ್ತಾರೆ. ಬಳೆ ವ್ಯಾಪಾರಕ್ಕೆ ಹೋಗಿ ಬಳೆ ಎಲ್ಲ ತೊಡಗಿಸ್ತಾರೆ. ದುಡ್ಡು ಕೊಟ್ಟರೆ ತೊಗೊತಾ ಇದ್ರು, ಇಲ್ಲ ಅಂದರೆ ಕೃಷ್ಣಾರ್ಪಣ ಅಂತೇಳಿ ಬಂದ್ಬಿಡ್ತಾಯಿದ್ರು. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಮನೆಯಲ್ಲಿ ಕಷ್ಟ ಆಗುತ್ತೆ, ಊಟಕ್ಕೂ ಸಹ ಇರಲ್ಲ. ಆವಾಗ ಇಬ್ಬರಿಗೂ ಜಗಳ ಆಗುತ್ತೆ. ಜಗಳ ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅವ್ರು ಹೇಳ್ತಾರೆ ತಾತನವ್ರು ಎಲ್ಲದಕ್ಕೂ ಭಗವಂತ ಇದ್ದಾನೆ ಅಂತೇಳಿ ಕೈ ತೋರಿಸ್ತಾ ಇದ್ದಾರೆ ನೋಡಿ. ಅದೇ ಭಗವಂತ ಈ ರೂಪದಲ್ಲಿ ಬರ್ತಾನಂತೆ, ಮಹಾವಿಷ್ಣು ಈ ರೂಪದಲ್ಲಿ ಬಂದು ಈ ಬಳೆ ಎಷ್ಟು ಅಂದಾಗ ತಾತನವ್ರು ಇದ್ಕೊಂಡು ಎಷ್ಟೋ ತೊಗೊಂಡು ಕೊಟ್ಟು ತೊಗೊಂಡೋಗಿ ಅಂತಾರೆ. ಆಯಮ್ಮ ಬಂದು ಜಗಳ ಆಡಿ ಇಷ್ಟು ಅಂತಾರೆ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅಷ್ಟು ಕೊಟ್ಟು ಬಳೆ ಬಿಟ್ಟು ಹೊಟ್ಟೋಗ್ತಾರೆ. ಅದೇ ಬಳೆ ತೊಗೊಂಡು ಆಂಧ್ರಕ್ಕೆ ಹೋಗ್ತಾರೆ, ಚಿತ್ತೂರಿಗೆ. ಚಿತ್ತೂರಿಗೆ ಹೋಗಿ ವ್ಯಾಪಾರ ಎಲ್ಲ ಮಾಡಿಕೊಂಡು ಹಿಂದಿರುಗಿ ಬರೋ ಸಮಯದಲ್ಲಿ ಅರ್ಧ ದಾರಿಗೆ ಬಂದಿರ್ತಾರೆ. ಮಗಳೇ ವೆಂಕಟಗಿರಿ ಕಣಿವೆ ಅಂತ ಆ ಫಾರೆಸ್ಟ್ ಹತ್ರ ಬಂದಾಗ ಕತ್ಲಾಗುತ್ತೆ. ಕತ್ಲಾದಾಗ ಯೋಚನೆ ಮಾಡ್ತಾರೆ, ಏನಪ್ಪ ಈ ಕತ್ಲಲ್ಲಿ ಎಲ್ಲೋಗೋದು ನಾನು ಅಂತ ಹೇಳ್ಬಿಟ್ಟು. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಈ ಥರ ದೀಪದ ಥರ ಕಾಣಿಸುತ್ತಂತೆ. ಅಲ್ಲಿ ಹೋದಾಗ ಒಬ್ಬ ಸ್ವಾಮೀಜಿ ಇರ್ತಾರೆ. ಸ್ವಾಮಿ ನಮ್ಮದು ಕೈವಾರ ಅಂದಾಗ ಒಳಗೆ ಬನ್ನಿ ಅಂತಾರೆ. ಒಳಗೆ ಹೋದಾಗ ಅವ್ರು ಕೇಳ್ತಾರೆ, ಈ ಕಾಡಲ್ಲಿ ನೀವು ಒಬ್ಬರೇ ಇದ್ದೀರಲ್ವಾ, ನಿಮ್ದು ಯಾವ ಊರು ಅಂದರೆ, ನಾನು ಎಲ್ಲಿದ್ದರೆ ಅದೇ ನನ್ನ ಊರು, ನಾನು ದೇಶಗಳು ತಿರುಗೋ ಪರದೇಶಿ ಅಂತ ಹೇಳ್ತಾರೆ. ಆವಾಗ ಏನಾಗುತ್ತೆ ಅಂದರೆ ಪರದೇಶಿ ಸ್ವಾಮಿ ದರ್ಶನ ಆಗುತ್ತೆ. ದರ್ಶನ ಆದಾಗ ಅವ್ರ ಕಷ್ಟ ಹೇಳ್ಕೊಂಡಾಗ ಅಷ್ಟಾಕ್ಷರ ಮಂತ್ರ ಉಪದೇಶ ಮಾಡಿ ಓಂ ನಮೋ ನಾರಾಯಣಾಯ ಅಂಥೇಳಿ ಒಂದು ಬೆಣಚು ಕಲ್ಲು ಕೊಡ್ತಾರೆ ಅವ್ರಿಗೆ, ಒಂದು ತಪಸ್ ಮಾಡು, ಇದು ಯಾವಾಗ ಕಲ್ಲು ಕರಗಿ ಸಕ್ಕರೆ ಆದರೆ ಸಿದ್ಧಿ ಅಂತಾರೆ. ಸರಿ ಆಯಿತು, ಇದೇ ಪ್ರಕಾರ ಮನೆಗೆ ಬರ್ತಾರೆ. ಮನೆಗೆ ಬಂದ ತಕ್ಷಣ ಹೆಂಡತಿ ಲೆಕ್ಕಾಚಾರ ಕೇಳಿದೆ. ಲೆಕ್ಕಾಚಾರ ಕೇಳಿದಾಗ ಅವ್ರು ಏನು ಹೇಳೋಕ್ಕಾಗಲ್ಲ. ಆವಾಗ ನೀನು ಇದ್ದರೂ ಒಂದೇ ಇಲ್ಲದಿದ್ರು ಒಂದೇ, ಮನೆ ಬಿಟ್ಟು ಹೋಗು ಅಂತ ಕಳಿಸ್ಬಿಡ್ತಾರೆ. ಕಳಿಸಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಆವರಣದಲ್ಲಿ ಎಲ್ಲೋ ಒಂದು ಕಡೆ ಒಂದು ಕಲ್ಲು ಮೇಲೆ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರಂತೆ. ಈ ರೀತಿ ಯೋಚನೆ ಮಾಡೋ ಸಮಯದಲ್ಲಿ ಏನಾಗುತ್ತೆ ಅಂದರೆ, ಏನಪ್ಪ ಅವ್ರ ಬಗ್ಗೆ ಅವ್ರು ಯೋಚನೆ ಮಾಡಲ್ಲ, ಹೆಂಡತಿ ಮಗಳ ಬಗ್ಗೆ ಯೋಚನೆ ಮಾಡ್ತಾರೆ. ಆವಾಗ ಏನಾಗುತ್ತೆ, ಗೋಪಾಲ ಬಾಲಕನಾಗಿ ಮಹಾವಿಷ್ಣು ಬಂದು ನಿಜರೂಪ ತೋರಿಸಿ ಈ ಅಮರನಾರಾಯಣ ಸ್ವಾಮಿನೇ ಪ್ರತಿಷ್ಠಾಪನೆ ಮಾಡಿರೋದು. ಗೋಪಾಲ ಬಾಲಕನಾಗಿ ಬಂದಿದ್ದಕ್ಕೆ ಮಹಾವಿಷ್ಣು ಮಾತ್ರ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆವಾಗ ಈ ಗವಿ ತೋರಿಸ್ತಾರಂತೆ, ಇಲ್ಲಿ ತಪಸ್ ಮಾಡಿ ನೀನು ಅಂತ. ಆ ಪರದೇಶ ಸ್ವಾಮಿ ಕೊಟ್ಟ ಬೆಣಚು ಕಲ್ಲನ್ನು ಬಾಯಲ್ಲಿ ಇಟ್ಕೊಂಡು ಎರಡು ವರ್ಷ ತಪಸ್ ಮಾಡ್ತಾರೆ. ಎರಡು ವರ್ಷಕ್ಕೆ ಕಲ್ಲು ಕರಗಿ ಸಕ್ಕರೆ ಆಗುತ್ತೆ. ಸಕ್ಕರೆ ಆದಾಗ ಜ್ಞಾನ ಬಂದು ಈ ಮಕ್ಕಳೆಲ್ಲ ಕಾಡಿಗೆ ಬಂದಿರ್ತಾರೆ. ಅವ್ರನ್ನೆಲ್ಲ ಕರೆದು ತಾತನವ್ರು ಕಲ್ಲು ಮುಟ್ಕೊಟ್ರೆ ಕಲ್ಲು ಸಕ್ಕರೆ ಆಗುತ್ತೆ. ಆವಾಗ ಅವರೆಲ್ಲ ಊರೆಲ್ಲ ಪ್ರಚಾರ ಮಾಡ್ತಾರೆ. ಪ್ರಚಾರ ಮಾಡಿದಾಗ ಏನಾಗುತ್ತೆ ಅಂದರೆ, ಒಂದು ನಾಲ್ಕು ಜನ ಬಂದು ನಮ್ಮೂರು ಬರಬೇಕು, ನಮ್ಮೂರು ಪ್ರಸಿದ್ಧಿ ಆಗಬೇಕು ಅಂತೇಳಿ ತಾತನವ್ರು ಕರ್ಕೊಂಡು ಹೋಗಿ ಬಂದಾಗ, ಏನಪ್ಪ ನೆಶೆ ಮುಂದ ಅಂತಾರಂತೆ. ನೆಶೆ ಇದೆಯಾ ಅಂದಾಗ, ಇಲ್ಲ ಸ್ವಾಮಿ ಹೊಗೆ ಸೊಪ್ಪಿದೆ ಅಂತಾರಂತೆ. ಆ ಹೊಗೆ ಸೊಪ್ಪನ್ನ ಕುಡಿ ಅಂದಾಗ ಕೈಯೆಲ್ಲ ಉಜ್ತಾರೆ, ನೀರು ತೊಗೊಂಬನ್ನಿ ಅಂದರೆ ಯಾರೂ ಹೋಗಲ್ಲ. ಆವಾಗ ನಾಗಪ್ಪ ನೀರು ಬೇಕು ಅಂದಾಗ ಗುಹೆಯಿಂದ ಬಂದು ಆ ನಾಗಪ್ಪ ಆ ನೆಶಕ್ಕೆ ನೀರು ಕೊಡ್ತಾ ಇರೋದು. ಇದೆಲ್ಲ ಅವ್ರು ಮಾಡಿರೋ ಪವಾಡಗಳು. ಅವರ ಕುಲಗುರುಗಳು ಬಂದು ಮೂರು ತಿಂಗಳು ಭೂಮಿಲಿ ಇರ್ತೀಯ ಅಂತೇಳಿ ತಾತನ ಮೇಲೆ ಸವಾಲು ಹಾಕಿದಾಗ ಹಾವು ಎಡೆ ಎತ್ಬಿಡುತ್ತೆ. ಅವರು ಎಲ್ಲ ಓಡ್ಬಿಡ್ತಾರೆ, ನೀನೇ ದೊಡ್ಡ ಗುರು ಅಂತ ಹೇಳ್ಬಿಟ್ಟು. ಈ ಶಾನ್ಭೋಗ್ ಮಲ್ಲಯ್ಯನವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅಶ್ವತ್ಥ ಕಟ್ಟೆ ಇರತ್ತೆ, ತಾತನವ್ರು ಕೂತ್ಕೊತಾ ಇರ್ತಾರೆ. ಅಲ್ಲಿ ಕೂತ್ಕೊಳ್ಳೋದು ಎದ್ದೇಳೋದು ಮಾಡೋವಾಗ ಇವರು ಕೂತ್ಕೋಬಾರ್ದು ಅಂತೇಳಿ ಆ ಮರನೇ ಕಡಿಸ್ಬಿಡ್ತಾರಂತೆ ಅವರು. ಆವಾಗ ತಾತನವರು ನಿನಗೆ ವಂಶ ಇಲ್ದಿರ ಆಗಲಿ ಅಂತೇಳಿ ಶಾಪ ಕೊಟ್ಬಿಡ್ತಾರೆ ಶಾನ್ಭೋಗ್ ಮಲ್ಲಯ್ಯನಿಗೆ. ಪ್ರತಿದಿನ ಗರುಡ ಪಕ್ಷಿ ದರ್ಶನ ಕೊಡ್ತಾ ಇರತ್ತೆ. ಆ ಗರುಡ ಪಕ್ಷಿ ದರ್ಶನ ಕೊಡೋ ಸಮಯದಲ್ಲಿ ಈ ನಾಲ್ಕು ಹುಡುಗರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಆ ಪಕ್ಷಿನ ಓಡಿಸ್ಬಿಡ್ತಾರೆ. ಬಂದಿದ ತಕ್ಷಣ ಓಡಿಸ್ಬಿಟ್ಟು ಜೇಡಿ ಮಣ್ಣಲ್ಲಿ ಮಾಡಿರ್ತಾರಂತೆ. ಆ ಮಣ್ಣಲ್ಲಿ ಮಾಡಿಟ್ಟ ಪಕ್ಷಿಗೆ ಯಾವ ರೀತಿ ಪ್ರಾಣ ಬರುತ್ತೆ ಅಂತ ಹೇಳಿದ್ರೆ, ತಾತನವ್ರು ಯಾವ ರೀತಿ ಪ್ರತಿದಿನ ನಮಸ್ಕಾರ ಹಾಕ್ತಾಯಿದ್ರು ಅದೇ ರೀತಿಯೇ ಕೃಷ್ಣ ಅಂತೇಳಿ ನಮಸ್ಕಾರ ಹಾಕಿದಾಗ ಆ ಬೊಂಬೆಗೆ ಜೀವ ಬರುತ್ತಂತೆ. ಅದು ಅವ್ರು ಮಾಡಿರೋ ಪವಾಡ. ಇಲ್ಲಿ ಒಡಿಗೆಪಲ್ಲಿ ಅಂದರೆ ವಿಜಯಪುರ. ವಿಜಯಪುರದಲ್ಲಿ ಬರಗಾಲ ಬಂದ್ಬಿಟ್ಟಿರತ್ತೆ. ಬರಗಾಲ ಬಂದಾಗ ಅಷ್ಟ ದಿಕ್ಪಾಲ ಪ್ರಾರ್ಥನೆ ಮಾಡಿ ಮಳೆ ಸುರಿಸ್ತಾ ಇರೋದು ಇಲ್ಲಿ. ಇಲ್ಲಿ ಉಪದೇಶ ಮಾಡ್ತಾ ಇರ್ತಾರೆ ಶಿಷ್ಯರಿಗೆಲ್ಲ. ತಿರುಪ್ ಅವ್ರ ಎರಡು ಕೈಲಿ ಹೊಗೆ ಬರುತ್ತೆ. ಹೊಗೆ ಬಂದಾಗ ಏನಾಗುತ್ತೆ, ಸ್ವಾಮಿ ನಿಮ್ಮ ಕೈಲಿ ಹೊಗೆ ಬರ್ತಾ ಇದೆಲ್ಲ ಅಂದರೆ, ತಿರುಪತಿಲಿ ವೆಂಕಟರಮಣ ಸ್ವಾಮಿ ಪೀತಾಂಬರ ಅಂಟ್ಕೊಂಡಿದೆ, ಅದನ್ನು ಆರಿಸ್ತಾ ಇದ್ದೀನಿ ಅಂತಾರೆ.
ತಾತನವ್ರು ಅಲ್ಲೂ ಇರ್ತಾರೆ, ಇಲ್ಲೂ ಇರ್ತಾರೆ. ಅಲ್ಲಿ ಅರ್ಚಕರು ಪ್ರಚಾರ ಮಾಡ್ತಾ ಇರ್ತಾರೆ, ಈ ಥರ ನಾಣಪ್ಪನವ್ರು ಬಂದು ಇದನ್ನು ಆರಿಸಿದ್ರು ಅಂತೇಳಿ. ಇಲ್ಲಿ ಹುಟ್ಟು ಕುರುಡ ಎರಡು ಕಣ್ಣು ಇರಲ್ಲ, ಒಂದು ಕಣ್ಣು ವೆಂಕಟರಮಣ ಸ್ವಾಮಿ ಪ್ರತ್ಯಕ್ಷ ಆಗಿ ಕೊಡ್ತಾರೆ, ಎರಡನೇ ಕಣ್ಣು ಕೈವಾರ ನಾಣಪ್ಪ ಕೊಡ್ತಾರೆ ಹೋಗು ಅಂತೇಳಿ ಇಲ್ಲಿ ಕಳಿಸ್ತಾರೆ. ತಾತನವರು ಎರಡನೇ ಕಣ್ಣು ಕೊಡ್ತಾ ಇರೋದು. ಕಾಲಜ್ಞಾನ ಬರೆದು ಹಿತೋಪದೇಶ ಜೀವಂತ ಸಮಾಧಿ, ಅವರ ಜೀವ ಸಮಾಧಿಯಾಗಿ ನೂರ ಎಂಬತ್ತೇಳು ವರ್ಷ ಆಗಿದೆ.
ಜೀವ ಸಮಾಧಿಗೆ ನೂರ ಎಂಬತ್ತೇಳು
ನೂರ ಎಂಬತ್ತೇಳು ವರ್ಷ, ಸಾವಿರದ ಎಂಟುನೂರ ಮೂವತ್ತಾರರಲ್ಲಿ ಅವರ ಜೀವ ಸಮಾಧಿ.
ಸರ್, ನಿಜವಾಗಿ ಹೇಳ್ತೀನಿ, ಭಾಳ ಅದ್ಭುತವಾದ ವಿಷಯ ಹೇಳ್ಕೊಟ್ರೆ ಭಾಳ ಖುಷಿ ಆಯಿತು ನನಗೆ. Okay, ತುಂಬ ಧನ್ಯವಾದ sir.
Thank you sir. Thank you sir.
Okay, ಕೇಳಿದ್ರಲ್ಲ ಬಂಧುಗಳ, ಎಷ್ಟು ಮಹತ್ತರವಾಗಿದೆ ಅಂತಂದರೆ ರಂಗ ಧನ್ಯ. ಏನು ಆ ಕೈವಾರ ತಾತಯ್ಯನವರು ತಪಸ್ಸು ಮಾಡಿದ್ರಲ್ಲ ಆ ಸ್ಥಳ ಇದು. ಅಬ್ಬಾ,
ನೀವೇ ಶಕ್ತಿ ಶಕ್ತಿ
ಹಾಂ ಸಾರಿ ಸಾರಿ ಓಕೆ, ಬೆಟ್ಟ ಹತ್ತೋದು ಪ್ರಾರಂಭ. ಏನು ರಾಮ ಲಕ್ಷ್ಮಣ ಮತ್ತು ಸೀತೆ ಮಾತ ಏನು ಈ ವನವಾಸಕ್ಕಂತ ಬಂದಾಗ ಈ ಬೆಟ್ಟ, ಇದೇನು ಬೆಟ್ಟ ಇದೆಯಲ್ಲ, ಬೆಟ್ಟದ ಮೇಲಿದೆ. ಇದೇ ರೀತಿ ಹಿಂದ್ಗಡೆ ಬೆಟ್ಟದ ಲೈನ್ ಇದೆ. ಆ ಬೆಟ್ಟದ ಲೈನಲ್ಲೇ ಅವರು ಬಂದಿರತಕ್ಕಂಥದ್ದು. ಈ ಭಾಗವಾಗಿ ಬಂದಾಗ ಸೀತೆ ಮಾತೆಗೆ ಬಾಯಾರಿಕೆ ಆಗತ್ತೆ. ಆ ಬಾಯಾರಿಕೆ ಆದಾಗ ಲಕ್ಷ್ಮಣ ತೀರ್ಥ ಅಂತ ಕೇಳ್ತಾಳೆ. ಆಗ ತೀರ್ಥ ಅಂತ ಕೇಳಿದ್ದಕ್ಕೆ ಅಂತ ಲಕ್ಷ್ಮಣ ತನ್ನಲ್ಲಿರ್ತಕ್ಕಂಥ ಧನಸ್ಸನ್ನು ತಗೊಂಡು ಬಿಲ್ಲು ಬಾಣದಿಂದ ಈ ಬಂಡೆಗೆ ಬಿಡ್ತಾನೆ. ಆಗ ಆ ಬಂಡೆಯಿಂದ ನೀರು ಚಿಮ್ಮಿ ಇದೆಲ್ಲ ಗಂಗಾಮಯವಾಗಿದೆ. ಇದು ಮುನ್ನೂರ ಅರವತ್ತೈದು ದಿನಗಳು ಕೂಡ ಇಲ್ಲಿ ಸತತವಾಗಿ ನೀರಿರುತ್ತೆ, ಯಾವಾಗಲೂ ನೀರಿರುತ್ತೆ. ರಂಗ